ಅಲ್ಲಾಗಲೇ ಒಂದು ಫ್ಲೆಕ್ಸ್ ಹಾಕಿರ್ತಾರೆ, ಒಂದು ಅಧ್ಯಕ್ಷ, ಮಹಾಕಾಳಿ ದೇವಸ್ಥಾನದ ಅಧ್ಯಕ್ಷ ಆಗಮನ, ಇಂಥ ದಿವಸ ಅವನ ಮನೆ ಬಂದು ಮೈಸೂರು ಮಾಡ್ಕೊಂಡಿದ್ದಾನೆ ಅಂತ ಅನ್ನುವಂಥ ವಿಚಾರ ಗೊತ್ತಾಗ್ಬಿಡ್ತದೆ. ಗೊತ್ತಾದ ತಕ್ಷಣವೇ ಅವನು ಈ ಇಬ್ಬರು ಹುಡುಗರು ಕಳಿಸ್ತಾನೆ, ಬಾಬು ಮತ್ತು ನರಸಿಂಹ ಅಂದ್ಬಿಟ್ಟು ಅಂತ. ಫ್ರಂಟ್ ಪೋರ್ಷನು ಅವಾಗ ಆನೆಯಲ್ಲಿ ಇರ್ತದಲ್ಲ, ಬಿಡ್ತಾನಲ್ಲ, ಒಳಗೆ ನುಗ್ಬಿಡ್ತದೆ ಗಾಡಿ, ಫುಟ್ಪಾತ್ ಕೆಳಗಡೆ ಹೋಗ್ಬಿಡ್ತದೆ, ಹಳ್ಳಕ್ಕೆ ಹೋಗ್ಬಿಡ್ತದೆ.
ಎದರೊಳಗಡೆ?
ಅಲ್ಲಿ ಇಳಿದ ತಕ್ಷಣನೇ ಇವರು ಬೇರೆ ಗಾಡಿಗಳವ್ರಿಗೆ ಏನು ಅವಕಾಶನೇ ಆಗಲ್ವಲ್ಲ, ಹಳ್ಳಕ್ಕೆ ಬಿದ್ದೋಗ್ಬಿಡ್ತದಲ್ಲ, ಇನ್ಯಾರು ಕವರ್ ಮಾಡೋಕ್ಕಾಗೋದಿಲ್ಲ, ಏನೂ ಇಲ್ವಲ್ಲ, ಇಳದೇ ಬರ್ಬೇಕಲ್ಲ. ಎಲ್ಲ ಗಾಡಿನಲ್ಲಿ ಪಟ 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 ಇಳಿದು ಓಡ್ ಬಂದ್ಬಿಡ್ತಾರೆ. 20-21 ಜನ ಕ್ಯೂಡಿದ್ದಾರೆ ಆ ಕೇಸಲ್ಲೂ, ನಮ್ಮ ಶೆಡ್ಡು ಕೇಸಲ್ಲಿ ಇದ್ದಂಗೆನೆ. ಈಗ ಹಲವಾರು ರೌಡಿಗಳ ಮಕ್ಕಳುಗಳೆಲ್ಲ ಡಾಕ್ಟರ್ಗಳಾಗ್ಬಿಡ್ತಾವ್ರೆ, MSಗಳು ಮಾಡ್ತಾವ್ರೆ, ಸಾಫ್ಟ್ವೇರ್ ಇಂಜಿನಿಯರ್ಗಳಾಗವ್ರೆ. ನನಗೆ ಗೊತ್ತಲ್ಲ, ಹಂಗಾಗ್ಬಿಟ್ರೆ ಭಾಳ ಒಳ್ಳೆಯದು. ಆ ಅರಸಯ್ಯ 2018ವರೆಗೂ ಹಂಗೆ ಓಡಾಡಿಕೊಂಡು ಒಂದು ಲೆವೆಲ್ಗೆ ಒಂದು ದುಡ್ಡು ಗಟ್ಟಿ ಮಾಡ್ಕೊಬಿಟ್ಟು ಎಲ್ಲ ಇದು ಮಾಡಿ ಆ ಕಡೆ ಮೈಸೂರು ಕಡೆ ಮೈಸೂರು ಅಕ್ಕಿ ಬಳ ಬರುತ್ತೆ ನೋಡಿ, ಅಲ್ಲೊಂದು ಮನೆ ಮಾಡ್ಕೊಬಿಟ್ಟಿದ್ದ. ಆಮೇಲೆ ಅವನೂರು ಪುರ ಅಂದ್ಬಿಟ್ಟು ಅಂತ ತುರುವೇಕೆರೆ, ಅಲ್ಲಿಗೆ ಹೋಗಿ ಬರುವಂಥದ್ದು. ಆಮೇಲೆ ಆಗಲೇ ಒಂದು ಸ್ವಲ್ಪ ಎಲ್ಲ ಡಾಮಿನೆಂಟ್ ಆಗಿಬಿಟ್ಟಿದ್ದ ಅವನು, ಯಾವುದೂ ಕೇಸ್ ಇರಲಿಲ್ಲ, ಎಲ್ಲ ಮುಗಿಸ್ಕೊಬಿಟ್ಟಿದ್ದ. ಆಮೇಲೆ ಒಳ್ಳೆ ರಿಯಲ್ ಎಸ್ಟೇಟ್ ಅದರಲ್ಲಿ ಇದರಲ್ಲೆಲ್ಲ ಒಂದು ಸ್ವಲ್ಪ ಕಾಸುಗಳು ಮಾಡ್ಕೊಬಿಟ್ಟು ಒಂದು ಸ್ವಲ್ಪ ಒಂಚೂರು ವೈಟ್ ಆ್ಯಂಡ್ ವೈಟು ಫುಲ್ಲು ಶೂಯಿಂದ ಹಿಡಿದು ಎಲ್ಲ ಮೇಲ್ ಕೆಳಗಡೆಯಿಂದ ಮೇಲ್ವರೆಗೂ ಎಲ್ಲ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಸ್ವಲ್ಪ ಅಲ್ಲಲ್ಲೇ ಈ ಥರ ಎಲ್ಲ ಓಡಾಡಿಕೊಂಡು ಕಾಲ ಕಳೀತಾ ಇದ್ದ.
ಓಕೆ.
ಇದನ್ನು Palani ವಾಚ್ ಮಾಡ್ತಾ ಇದ್ದ. ಪಳನಿಗೆ ಯಾರೋ ಹುಳ ಬಿಟ್ಟರು, ನಿನಗೆ ವಾಚ್ ಮಾಡಿಕೊಂಡು ನಿನಗೆ ಫೀಲ್ಡಿಂಗ್ ಮಾಡ್ತಾ ಇದ್ದಾರೆ, ಬಿಡಲ್ಲ, ನಿನಗೆ 100% ನಿನಗಂತೂ ಹೊಡೆದೇ ಹೊಡಿತಾನೆ, ಯಾವ ಕಾರಣಕ್ಕೂ ಬಿಡಲ್ಲ ಅನ್ನುವಂಥ ಒಂದೇ ಒಂದು ಕಾರ್ಯಕ್ರಮ ಒಂದು ಇದು ಅವನಿಗೆ ಗೊತ್ತಾಗಿತ್ತು. ಯಾರಿಗೆ? ಇವನು ಅವ್ನಿಗೆ ಹೊಡಿತಾನೆ, ಇವನು ಇವ್ನು ಇವ್ನಿಗೆ ಹೊಡಿತಾನೆ ಅಂತ. ಯಾವ ಟೈಮ್ಗೆ 2018, ಈಗ ಇನ್ನು ಅಂದರೆ 4 3 7 ವರ್ಷದ ಹಿಂದೆ, ತುಂಬ ಅಲ್ಲಿವರೆಗೂ ಇವನು ಹೇಗೋ ಮ್ಯಾನೇಜ್ ಮಾಡಿಕೊಂಡು, ಅಂದರೆ ಇವನಿಗೆ ಅರಸಯ್ಯ ಒಂದು ಒಂದು ಬೇರೆಯವ್ರಿಗಿಂತ ಒಂದು ಸ್ವಲ್ಪ ಬುದ್ಧಿವಂತ ಇದ್ದ. ಜೈಲಿಗೆ ಹೋದಾಗ ಜೈಲಿನಲ್ಲೆಲ್ಲ ಎಲ್ಲರೂ ಚೆನ್ನಾಗಿ ಮಾಡ್ಕೊಬಿಡೋದು, ಅಲ್ಲಿ ಯಾರು ರೌಡಿಗಳಿದ್ರೆ ಇವ್ನಿಗೆ ಏನಾರು ಕೌಂಟ್ರುಗಳು ಯಾರು ಇದ್ದರೆ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಚೆನ್ನಾಗಿ ಇಟ್ಕೊಬಿಡೋದು, ಯಾರೂ ವಿರೋಧ ಮಾಡ್ಕೋತಿರ್ಲಿಲ್ಲ ಅವನು. ಆಮೇಲೆ ಅವ್ನ ನೇಚರೂ ಸಹ ಅವನೇನು ರೌಡಿ ಥರ ಆ್ಯಕ್ಟ್ ಮಾಡುವಂಥ ನೇಚರ್ ಏನಿರಲಿಲ್ಲ ಅವನಿಗೆ. ಇವನಿಗೆ ಅದು ಹೆಂಗೆ ಅಚಾನಕ್ಕಾಗಿ ಮಾಡ್ಕೊಂಡು ಬಂದನೋ, ಹೆಂಗೆ ರೌಡಿ ಆದ್ನೋ, ಬಟ್ ಅವನ ತಮ್ಮನಿಗೆ ಮರ್ಡರ್ ಆದಮೇಲೆ ಇವನಿಗೆ ಯಾಕೆ ಬದಲಾವಣೆ ಆದ, ಟ್ರಾನ್ಸ್ಫಾರ್ಮೇಷನ್ ಯಾಕೆ ಮತ್ತೆ ಯಾಕೆ ಆಗಲಿಲ್ಲ ಅವನು, ಬೇರೆ ಬೇರೆ ಮರ್ಡರ್ಗಳೆಲ್ಲ ಯಾಕೆ ಸಿಗಾಕಬಿಟ್ಟ, ಟ್ರ್ಯಾಕ್ಟರ್ ರಾಮನ್ ಮರ್ಡ್ರು ಇದ್ರ ಗಿರಿನಗರದಲ್ಲಿ ಹಿಂಗೆ ಯಾಕೆ ಅಲ್ಲಿಗೆಲ್ಲ ಹೋದ ಸುಪಾರಿ ಮರ್ಡರ್ಗಳಿಗೆಲ್ಲ ಅನ್ನುವಂಥದ್ದೇ ಸಾಮಾನ್ಯಕ್ಕೆ ಹಿಂಗೆ ಹೋಗಲ್ಲ ಅವನು ಅನ್ನುವಂಥದ್ದು ಅಷ್ಟು ಸ್ಲಮ್ಮೇಲೆಲ್ಲ ಇತ್ತು. ಆದರೆ ಅವನು ರಿಯಲಾಗೆ ಈ ಥರ ಅವನು ಯಾವಾಗ ಜನ ಕಟ್ಕೊಂಡು ಗುಂಪು ಕಟ್ಕೊಂಡು ಗಾಡಿಗಳಲ್ಲಿ ನಾನು ಹೊಡೆದೇ ಹೊಡಿತೀನಿ ಅಂತ ಅಂದ್ಬಿಟ್ಟು ಸುತ್ತಾಡೋಕೆ ಶುರು ಮಾಡಿದ್ನಲ್ಲ, ಆವಾಗ ಓಹೋ ಇವನನ್ನ ಅದ್ವಸ್ತಲ್ಲಿ ಅಂದರೆ ಆಗಲ್ಲ ಅಂತ ಅನ್ನುವಂಥ ಕಾರ್ಯಕ್ರಮಕ್ಕೆ ಬಂತು. ಆಮೇಲೆ ಏನಾಯಿತು, ಏನಾಗುತ್ತೆ ಪಳನಿಗೆ ಸರ್, ಇದು ವಿಚಾರದಲ್ಲಿ ಅವನು ಏನಾದರೂ ಮಾಡಿ ಇವನ್ನ ಮುಗಿಸ್ಲೇಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದ್ಬಿಡ್ತಾನೆ.
ಓಕೆ.
ಅವಾಗ ಎಲ್ಲಿದ್ದಾನೆ ಏನು ತಿಳ್ಕೊಳ್ಳೋದು ಬೇಕಲ್ಲ. ಅವನು ಇಂಥ ಕಡೆ ವಾಸ ಮಾಡ್ತಾ ಇದ್ದಾನೆ, ಮನೆ ಅವನ ಮನೆ ಬಂದು ಮೈಸೂರು ಮಾಡ್ಕೊಂಡಿದ್ದಾನೆ ಅಂತ ಅನ್ನುವಂಥ ವಿಚಾರ ಗೊತ್ತಾಗ್ಬಿಡ್ತದೆ. ಗೊತ್ತಾದ ತಕ್ಷಣವೇ ಅವನು ಈ ಇಬ್ರು ಹುಡುಗರು ಕಳಿಸ್ತಾನೆ, ಬಾಬು ಮತ್ತು ನರಸಿಂಹ ಅಂದ್ಬಿಟ್ಟು ಅಂತ. ಯಾರೂ ನೋಡಿರಲ್ರು, ಒಂಥರ ಪೆದ್ ಪೆದ್ದಂಗಿದ್ರು ಹುಡುಗರುಗಳು. ಅವರುಗಳು ಇವನಿಗೆ ಅವನ್ನ ರೆಕ್ಕಿ ಮಾಡಿ ಇವ್ರಿಗೆ ಇನ್ಫಾರ್ಮೇಷನ್ ಕೊಡ್ಬೇಕು ನೀವು ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ಮರ್ಡರ್ ಆಗೋದು 11/8/2018ಕ್ಕೆ. 10ನೇ ತಾರೀಕು ಕಳಿಸ್ಕೊಡ್ತಾರೆ ಅವನ್ನ. ಯಾಕೆ ಕಳಿಸ್ಕೊಡ್ತಾರೆ ಅಂತಂದರೆ, ಈ ಶ್ರೀರಂಗಪಟ್ಟಣದ ಒಂದು ಹೊಸೂರು ಅಂತ ಬರುತ್ತೆ, ಅಲ್ಲೊಂದು ಮಹಾಕಾಳಿ ದೇವಸ್ಥಾನ ಬರುತ್ತೆ. ಆ ದೇವಸ್ಥಾನ ಈ ಮಹಾಲಯ ಅಮಾವಾಸ್ಯೆ ಅಂದರೆ ಭೀಮನ ಅಮಾವಾಸ್ಯೆ ಬರುತ್ತೆ ನೋಡಿ, ಆ ದೇವಸ್ಥಾನಕ್ಕೆ ಇವನೇ ಅಧ್ಯಕ್ಷ ನರಸಯ್ಯ.
ಯಾರು? ಅರಸಯ್ಯ. ಹ್ಞೂ ಹ್ಞೂ
ಅಲ್ಲಿ ಆ ಊರಲ್ಲೆಲ್ಲ ಒಂದು ಸ್ವಲ್ಪ ಅಲ್ಲಿ ಆ ಕಡೆ ಭಾಗದಲ್ಲೆಲ್ಲ ಅವನೊಂದು ಸ್ವಲ್ಪ ಚೆನ್ನಾಗಿ ಹೆಸರು ಮಾಡಿಬಿಟ್ಟಿರ್ತಾನೆ ಪೂರ್ತಿ. ಅದಕ್ಕೆ ಇವನೇ ಅಧ್ಯಕ್ಷ. ಅಲ್ಲಾಗಲೇ ಒಂದು ಫ್ಲೆಕ್ಸ್ ಹಾಕಿರ್ತಾರೆ, ಒಂದು ಅಧ್ಯಕ್ಷ, ಮಹಾಕಾಳಿ ದೇವಸ್ಥಾನದ ಅಧ್ಯಕ್ಷ ಆಗಮನ ಇಂಥ ದಿವಸ 10ನೇ ತಾರೀಕು 11ನೇ ತಾರೀಕು ಉಪಸ್ಥಿತರಿರುತ್ತಾರೆ ಅಂತ ಹೇಳ್ಬಿಟ್ಟು ಅಂತ.
ಓಕೆ.
ಅದು ಈ ವಿಚಾರ ಗೊತ್ತಾಗ್ಬಿಡುತ್ತೆ ಯಾರಿಗೆ? ಪಳನಿಗೆ. Palani ಏನು ಮಾಡ್ತಾನೆ, ಒಳ್ಳೆ ಟೈಮ್ ಇದು, ಏನಾರಾಗಲಿ ನಾವು ಅಲ್ಲೇ ಹೋಗ್ಬಿಟ್ಟು ನಾವು ಇದು ಮಾಡೋಣ ನಡೀರಿ ಎಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಅವತ್ತು 10ನೇ ತಾರೀಕೆ ಎಲ್ಲ 8ನೇ ತಾರೀಕೆ ಬಂದ್ಬಿಡ್ತಾರೆ ಎಲ್ಲ ಫುಲ್ಲು ಅಲ್ಲಿಗೆ ಶ್ರೀರಂಗಪಟ್ಟಣಕ್ಕೆ ಬಂದು ಅಲ್ಲೆಲ್ಲೋ ಒಂದು ಕಡೆ ಒಳಗಡೆ ಗೊತ್ತಿಲ್ದಂಗೆ ಉಳ್ಕೊಂಡು ಹೆಂಗೆಂಗೆ ಅವರು ಎಲ್ಲಿಂದ ಬರ್ತಾನೆ ಅವನು, ಅವನು ಹತ್ತಿದಾಗ ಗಾಡಿ ಹೆಂಗೆ ಹತ್ತಾನೆ, ಮೈಸೂರಿಂದ ಯಾವ ರೂಟಲ್ಲಿ ಬರ್ತಾನೆ, ಎಷ್ಟು ಜನ ಬರ್ತಾರೆ, ಬಂದಾದ್ಮೇಲೆ ಇಲ್ಲಿ ಒಳಗಡೆ ಬರಬೇಕಾದಾಗ ರಸ್ತೆಯಲ್ಲಿ ಎಷ್ಟು ಜನ ಇರ್ತಾರೆ, ಅವನು ಒಳಗಡೆ ಪಾಸಾದ ತಕ್ಷಣ ಹೊಸೂರು ಅಂತ ಊರು ಅದು, ಆ ಊರು ಹೋಗ್ಬೇಕಾದಾಗ ರಸ್ತೆಯಲ್ಲಿ ಎಷ್ಟು ಜನ ಇದ್ದಾರೆ, ಈ ದೇವಸ್ಥಾನಕ್ಕೆ ಅವತ್ತೊಂದು ದಿವಸ ಎಷ್ಟು ಜನ ಅಲ್ಲಿ ಪೂಜೆಗೆ ಬರ್ತಾರೆ, ಇಲ್ಲ ದೇವಸ್ಥಾನ ಹತ್ರ ಮಾಡಿದ್ರೇ ಅವನು ಒಳಗಡೆ ಹೋದಾಗ ಅಲ್ಲೇ ಹೊಡೀದು ಸರಿನಾ, ಇಲ್ಲ ಎಲ್ಲಾದರೂ ರಸ್ತೆ ಮಧ್ಯದಲ್ಲಿ ಹೊಡೀದು ಸರಿನಾ ಅಂತೇಳಿ ಎಲ್ಲ ಅವರೆಲ್ಲ ಆಗಲೇ 8ನೇ ತಾರೀಕೆ ತಯಾರು ಮಾಡ್ಕೋತಾರೆ ಪೂರ್ತಿ.
ಎಲ್ಲಿಗೆ? ಅಲ್ಲಿಗೆ. ಹ್ಞೂ, ಶ್ರೀರಂಗಪಟ್ಟಣ ಹತ್ರ.
ಯಾಕೆಂದ್ರೆ 2-3 ದಿವ್ಸಕ್ಕೆ ಮೊದಲೇ ಫ್ಲೆಕ್ಸ್ ಹಾಕಿರುವಂಥ ಇನ್ಫಾರ್ಮೇಷನ್ ಗೊತ್ತಾಗ್ಬಿಡ್ತಿದ್ದೆ ಇವ್ರಿಗೆ. ಅದಕ್ಕೆ ಇವ್ರು ಇಬ್ಬರನ್ನೆಲ್ಲ ಕಳಿಸ್ಬಿಟ್ಟಿರ್ತಾನೆ, ಬಾಬು ಮತ್ತು ನರಸಿಂಹನ್ ಇಬ್ಬರನ್ನ. ಇವ್ರುಗಳು ಎಲ್ಲೆಲ್ಲಿ ಹೋಗ್ತಾವನೆ, ಏನೇನು ಮಾಡ್ತಾವನೆ ಅಂತ ಪ್ರತಿ ದಿವಸ ಇಂಥ ಗಾಡಿ ಇಂಥದ್ದು, ಇಂಥವ್ನ ಜೊತೆಲಿ ಒಬ್ಬ ಕೂತ್ಕೋತಾನೆ, ಆಮೇಲೆ ಹಿಂದೆ ಮುಂದೆ ಯಾವುದು ಗಾಡಿ ಇದೆಯಾ ಜೊತೆಯಲ್ಲಿ, ಇವನೊಬ್ಬನೇ ಬರ್ತಾನೆ ಗಾಡಿನಲ್ಲಿ ಅನ್ನುವಂಥ ಎಲ್ಲ ಇನ್ಫಾರ್ಮೇಷನ್ಗಳು ಕೊಡೋಕ್ಕೆ. ಯಾಕೆಂದ್ರೆ ಇವ್ರು ತಯಾರು ಮಾಡ್ಕೋಬೇಕಲ್ಲ, ಎಷ್ಟು ಜನ ಅವ್ರು ಬಂದ್ರು ಇವ್ರು ಎಕ್ಸ್ಟ್ರಾ ಮಾಡ್ಕೋಬೇಕಲ್ಲ. ಆಮೇಲೆ ಏನು ಮಾಡ್ತಾರೆ ಇವರು, ಅವತ್ತೊಂದು ದಿವಸ ಹೋಗೆಲ್ಲ ರೆಕ್ಕಿ ಮಾಡಿಕೊಂಡು ಒಂದು ಕಡೆ ಉಳ್ಕೊಳ್ತಾರೆ. ಅಲ್ಲಿ ಯಾರೋ ಒಬ್ಬ ಇವ್ ಗೊತ್ತಿರುವಂಥವನು ಒಬ್ಬ ಯಾರೋ ಅಧ್ಯಕ್ಷ ಇರ್ತಾನೆ, ಅಂದರೆ ಇವನು ಗೊತ್ತಿರೋ ತೀರಾ ಯಾರಿಗೆ ಪಳನಿಗೆ, ಅವ್ರ ಮನೆ ಒಳಗಡೆ ಉಳ್ಕೊಳ್ತಾರೆ. ಅಲ್ಲೇ ನೈಟ್ ಆಲ್ಟಿರ್ತಾರೆ ಫುಲ್ಲು.
ಓಕೆ, ಶ್ರೀರಂಗಪಟ್ಟಣದಲ್ಲಿ
ಶ್ರೀರಂಗಪಟ್ಟಣದಲ್ಲೇ. ಶ್ರೀರಂಗಪಟ್ಟಣದಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕು, ಇಂಟೀರಿಯರ್ ಯಾರಿಗೂ ಗೊತ್ತಾಗಲ್ಲ, ಅಲ್ಲಿ ಎಲ್ಲ ಉಳ್ಕೊಳ್ತಾರೆ. ಉಳ್ಕೊಂಡಾದ್ಮೇಲೆ 10ನೇ ತಾರೀಕು ಬಂದೇ ಬರ್ತಾನೆ ಎಲ್ಲ ಅಂತ ಅಂದ್ಬಿಟ್ಟು ಅವರೆಲ್ಲ ರೆಡಿಯಾಗಿ ಅವನು ಆ ಹುಡುಗನ ಮೆಸೇಜ್ ಕಾಯಿ ರೆಡಿ ಮಾಡ್ತಾರೆ. ಅವನೇನು ಮಾಡಿರ್ತಾನೆ, ರಾತ್ರಿ 2 ಗಂಟೆ 2:30 3 ಗಂಟೆ ಹಂಗೆ ಯಾರಿಗೋ ತೀರಾ ಹುಷಾರಿಲ್ಲ ಅಂತ ಊರಿಗೆ ಹೋಗ್ಬಿಟ್ಟಿರ್ತಾನೆ.
ಯಾರೋ ಆ ಹುಡುಗ.
ಹಾಂ, ಎಲ್ಲ ಇವನು Arasayya ಮೈಸೂರಿಂದ ಹೋಗ್ಬಿಟ್ಟು ಹೊಟ್ಟೋಗಿದ್ದಾನೆ.
Arasayya, okay okay okay
ಇವ್ರು ಕಾಯ್ಕೊಂಡವ್ರೆ, ಇವ್ನು ಬರಲೇ ಇಲ್ಲ, ಬೆಳಗ್ಗೆ ಮನೆಯಿಂದ ಈಚೆಗೆ ಬರಲಿಲ್ಲ, Car ಬರಲಿಲ್ಲ, ರಾತ್ರಿನೇ ಹೊಟ್ಟೋಗ್ಬಿಟ್ಟಿದ್ದಾನೆ.
okay. ರಾತ್ರಿನೇ ಹೋಗ್ಬಿಟ್ಟಿದ್ದಾನೆ ಅವನು ಎಲ್ಲಿಗೋ.
ಇವ್ರು ರಾತ್ರಿ ಕಾಯ್ಲಿಲ್ವಲ್ಲ, ಬೆಳಗ್ಗೆ ಮತ್ತೆ ಡೇನಲ್ಲಿ ನೋಡ್ಕೋತಿದ್ರು, ಹೊಟ್ಟೋಗ್ಬಿಟ್ಟ. ಆಮೇಲೆ ಇವ್ನು ಕಾಯ್ದ್ರು ಸಿಗಲಿಲ್ಲ. ಆಮೇಲೆ ಅವತ್ತೆಲ್ಲ ಫುಲ್ ಕಾಯ್ಕೊಂಡ್ರು, 10ನೇ ತಾರೀಕು ಬರಲಿಲ್ಲ ಅವನು. ಎಲ್ಲ ಪ್ರೋಗ್ರಾಮ್ ನೋಡಿದ್ರು, ಹೆಂಗೆ ಬರ್ತಾನೆ ಏನು ಎಲ್ಲ ಅಲ್ಲೂ ಹೇಳಿದ್ರು, ಹಿಂಗಿಂಗೆ ಏನೋ ತೀರಾ ತುರ್ತು ಇದರಿಂದ ಅವ್ರು ಇವತ್ತು ಬರೋಕ್ಕಾಗಲಿಲ್ಲ, ನಾಳೆ ಬರ್ತಾರೆ ಅವರು ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡೋದೆಲ್ಲ ಕೇಳಿಸ್ಕೊತಾರೆ ಇವರು ಅಲ್ಲಿ ದೇವಸ್ಥಾನದವರು, ಆ ಮಹಾಕಾಳಿ ದೇವಸ್ಥಾನದಲ್ಲಿ. ಇವತ್ತು ಬರುವುದಿಲ್ಲ, ನಾಳೆ ಬರೋದಂತೂ ಗ್ಯಾರಂಟಿ ಅಂತೇಳಿ ರೆಡಿಯಾಗಿ ಮತ್ತೆ ಆತ ಪ್ರಕಾರ ಎಲ್ಲ ಫೀಲ್ಡಿಂಗ್ ಹಾಕೋತಾನೆ ಇವನು ಪೂರ್ತಿ ಟೀಮ್ನೆಲ್ಲನೂ. ಮತ್ತು ಅಗೇನ್ ಅಲ್ಲೇ ಬಾಬು ಮತ್ತು ನರಸಿಂಹ ರೆಕ್ಕೆಗಳು ಮಾಡಿಕೊಂಡು ಅಲ್ಲಿ ಏನೇ ಹೆಂಗೆ ಹೆಂಗೆ ಬರ್ತಾರೆ ಅಂತ ಅನ್ನುವಂಥ ತಿಳ್ಕೊಂಡು ಇವ್ನಿಗೆ ಇನ್ಫಾರ್ಮೇಷನ್ಗಳು ಪಾಸ್ ಮಾಡಿಕೊಂಡು ಒಂದೊಂದು ಟ್ರೂಪ್ ಮಾಡ್ಕೋತಾರೆ.
ಓಕೆ
ಹೆಂಗೆ ಯಾವ ಥರ ಟ್ರೂಪ್ ಮಾಡ್ಕೊಳ್ತಾರೆ, ಅಕಸ್ಮಾತ್ ಯಾರ್ಯಾರ ಗಾಡಿಗಳು ಹೆಂಗೆ ಹೆಂಗೆ ಕವರ್ ಆಗಬೇಕು, ಯಾರು ಅಕಸ್ಮಾತ್ ಅವನೇನಾರು ಹೋಗೋಕೆ ಹೋದಾಗ ಡಿಕ್ಕಿ ಯಾರು ಹೊಡಿಬೇಕು ಗಾಡಿಗೆ, ಫ್ರಂಟ್ ಯಾರು ಕವರ್ ಮಾಡಬೇಕು, ಬ್ಯಾಕ್ ಯಾರು ಕವರ್ ಮಾಡಬೇಕು, ಆಮೇಲೆ ಇವನು ಹೇಳಿದ ತಕ್ಷಣವೇ ಯಾರ್ಯಾರು ಹೆಂಗೆ ಹೆಂಗೆ ಕವರ್ ಆಗಬೇಕು, ಸಡನ್ನಾಗಿ ಇವನು ಹೆಂಗೆ ಅಟ್ಯಾಕ್ ಮಾಡ್ತಾನೆ, ನಾನು ಮಾಡಾದ್ಮೇಲೆ ನೀವೆಲ್ಲ ಹೆಂಗೆ ಅಟ್ಯಾಕ್ ಮಾಡಬೇಕು ಅನ್ನುವಂಥದ್ದನ್ನೆಲ್ಲನೂ ನೀಟಾಗಿ ಇವರೆಲ್ಲ ಹಿಂದಿನ ದಿವಸ 10ನೇ ತಾರೀಕು ಪೂರ್ತಿ ಮಾಡ್ಕೋತಾರೆ. ಅವನು ಅಲ್ಲಿಂದ ಬಂದರೆ ಇವನು ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ನು ಅದೇ ಥರನೇ ಹಂಗೆ ಬರ್ತಾನೆ ಅವನು.
ಓಕೆ.
ಅಲ್ಲಿಂದ ಗಾಡಿ ಹತ್ತಿದ ಇನ್ಫಾರ್ಮೇಷನ್ ಕೊಡ್ತಾರೆ ಅವರಿಬ್ಬರೂ. ಹತ್ಕೊಂಡ ಕೂತ್ಕೊಂಡ ಒಬ್ಬನೇ ಇದ್ದಾನೆ ಜೊತೆಯಲ್ಲಿ, ಇವನು ಮುಂದ್ಗಡೆ ಸೀಟು ಎಡಗಡೆ ಕೂತ್ಕೊಂಡಿದ್ದಾನೆ ಅವನು. ಅವನು ಹಿಂದ್ಗಡೆ ಅವನು ಹುಡುಗ ಕೂತ್ಕೊಂಡಿದ್ದಾನೆ ಹಿಂದ್ಗಡೆ ಸೆಂಟ್ರ್ ಸೀಟಲ್ಲಿ ಅಂತ ಅವರಿಬ್ಬರು ಹೇಳ್ತಾರೆ. ಸರಿ ಅಂದ್ಬಿಟ್ಟು ಅವರು ಟೂ ವೀಲರಲ್ಲಿ ಸ್ವಲ್ಪ ದೂರ ಹಾಗೆ ಫಾಲೋ ಮಾಡ್ಕೊಂಡು ಬರ್ತಾರೆ. ಬಂದಾದಮೇಲೆ 3 ಗಾಡಿಗಳಿರ್ತದೆ. ಒಂದು Palani, ಅದು ಆ Palani ಇದ್ದಂಥದ್ದು ಒಂದು ಇನೋವಾ ಗಾಡಿ, ಅದು ಸ್ಟ್ರಾಂಗ್ ಗಾಡಿನಲ್ಲಿ ಮಹೇಂದ್ರ, ರಾಮದಾಸ, ಆನಂದ, ಪೆರುಮಾಳು ಮತ್ತು ಅರುಳುದಾಸು, ವಿನಾಯಕ, ಇಷ್ಟು ಜನ ಇನೋವಾ ಗಾಡೀಲಿ ಕೂತ್ಕೊಳ್ತಾರೆ ಒಂದು ಗಾಡಿನಲ್ಲಿ.
ಓಕೆ
ಇನ್ನೊಂದು ಗಾಡಿ ಒಂದೊಂದು ಬ್ಯಾಕ್ ಶಿಫ್ಟ್ ಇರುತ್ತೆ. ಆ ಬ್ಲ್ಯಾಕ್ ಶಿಫ್ಟ್ ಒಳಗಡೆ ಮಹೇಶ, ಅರುಣ, ಮಂಜುನಾಥ ಮತ್ತು ಒಂಡ್ರೆ ಇದು ಮುಂಡರಾಜು, ಆಮೇಲೆ ಪ್ರೇಮ, ಇಷ್ಟು ಜನ ಆ ಗಾಡೀಲಿ. ಇನ್ನೊಂದು ಸಿಲ್ವರ್ ಶಿಫ್ಟ್ ಇರುತ್ತೆ ಗಾಡಿ, ಅದರೊಳಗಡೆ ಮಚ್ಚಿ, ಶೆಡ್ಡು ರವಿ, ಶೇಖರ, ಉದಯ ಅಂತ ಹೇಳ್ಬಿಟ್ಟು ಅಂತ ಅವ್ರು ಆ ಗಾಡೀಲಿ ಕೂತ್ಕೊಂಡಿರ್ತಾರೆ. ಅವ್ರಿಗೆ ಸ್ಪೆಸಿಫಿಕ್ಕಾಗಿ ಯಾರ್ಯಾರು ಹೆಂಗೆ ಹೆಂಗೆ ಬಂದು ಕವರ್ ಮಾಡ್ಕೋಬೇಕು, ಹೆಂಗೆ ಹೆಂಗೆ ನಾವು ಅಟ್ಯಾಕ್ ಮಾಡಿದಾಗ ಹೆಂಗೆ ನೀವು ಬಂದು ಅವನ್ನ ಈಚೆ ತಪ್ಪಿಸ್ಕೊ ಹೋಗಬಾರ್ದು, ಒಂದು ವೇಳೆ ಒಳಗೆ ಗಾಡಿನಲ್ಲೇ ಅಕಸ್ಮಾತ್ ಕೂತ್ಕೊಬಿಟ್ರೆ ಗ್ಲಾಸ್ ಹೊಡೆದು ಹೆಂಗೆ ಅವನ್ನ ಮಾಡಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾರೆ ಅವರು. ಅಲ್ಲಿಂದ ಕರೆಕ್ಟಾಗಿ ಸುಮಾರು ಹೆಚ್ಚು ಕಡಿಮೆ ಒಂದು 11:30 12 ಗಂಟೆ, 12 ಗಂಟೆ 1 ಗಂಟೆ ಹಂಗೆ ಅಲ್ಲಿಂದ ಬಿಡ್ತಾನೆ.
ಓಕೆ.
ಬಿಟ್ಬಿಟ್ಟು ಸ್ಟ್ರೇಟಾಗಿ ಇದು ಮೈಸೂರಿಂದ ಅಲ್ಲಿಂದ ಬಿಟ್ಟು ಹೊಸೂರಿಗೆ ಬರಬೇಕು ಅವನು, ಶ್ರೀರಂಗಪಟ್ಟಣದ ಹತ್ರ ಬಿಟ್ಕೊಂಡು ಅವರು ಫಾಲೋ ಮಾಡಿಕೊಂಡು ನೀಟಾಗಿ ಇಂಥ ಕಡೆ ಬರ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಬಂದ್ರಿ ಇವರು.
ಮೈಸೂರಿಂದ.
ಬಂದಾದ್ಮೇಲೆ ಏನಾಗೋಯ್ತು ಅವ್ರ ಪ್ಲ್ಯಾನು, ರಸ್ತೆಯಲ್ಲಿ ಗಾಡಿಗಳು ಜಾಸ್ತಿ ಹೋಗೋಕೆ ಶುರು ಮಾಡ್ಬಿಟ್ಟು, ಏನು ಇಷ್ಟೊಂದು ಹೋಗ್ತಾವಲ್ಲ ದೇವಸ್ಥಾನಕ್ಕೆ ಅಂದರೆ ಇವನು ಬರ್ತಾನೆ 11 1 ಗಂಟೆ 2 ಗಂಟೆಗೆ ಅಂತ ಅವ್ರಿಗೆ ಗೊತ್ತಿತ್ತು.
ಓಕೆ.
ಆವಾಗ ಜನ ಸೇರ್ಕೋಬೇಕಾಗಿತ್ತಲ್ಲ, ಈ ಟೂ ವೀಲರ್ಗಳವರು ಅವರು ಇವರು ಏನು ಮಾಡಿದ್ರೆ ಇವ್ನು ಬರ್ತಾನಲ್ಲ ಅಧ್ಯಕ್ಷ ಅಂತೇಳಿ ಎಲ್ಲ ಒಂದೊಂದರಿಂದ ಒಂದರಿಂದ ಒಂದರಿಂದ ಹೋಗಿ ಶುರು ಆಗ್ಬಿಟ್ಟು, ಅರೆ ಇಷ್ಟೊಂದು ಜನ ಅಲ್ಲ, ಹತ್ರ ಬೇರೆ ಅದು ಕ್ಲೋಸ್ ಆಗಿದೆ, ಅಕಸ್ಮಾತ್ ಕೂಗಾಟ ಆಗ್ಬಿಟ್ರೆ ಜನಗಳು ಆ ಕಡೆಯಿಂದ ಓಡ್ ಬರುವಂಥದ್ದು ಆಗ್ಬಿಡ್ತದೆ. ಅದರಿಂದ ನಾವು ಮೇಯ್ನ್ ರೋಡಲ್ಲಿ ಬಂದಾಗ ಒಂದು ಹಂಪ್ಸ್ ಇದೆ ಅಲ್ಲಿ, ಹಂಪ್ಸ್ ಹತ್ತಿ ಹಿಂಗೆ ತಿರುಗಿಸ್ಕೋಬೇಕು ಅವನು ಒಳಗಡೆಗೆ, ದೇವಸ್ಥಾನ ಕಡೆಗೆ ಹೊಸೂರು ಕಡೆಗೆ ತಿರುಗಿಸ್ಕೋಬೇಕು.
ಓಕೆ ಓಕೆ ಹ್ಞೂ
ಅದೊಂದು ಸೆಲೆಕ್ಟ್ ಮಾಡ್ಕೋತಾರೆ ಜಾಗನ. ಇಲ್ಲಿ ಬಂದರೆ ಸ್ಲೋ ಮಾಡೇ ಮಾಡ್ತಾನೆ ಅವನು ಅಂದ್ಬಿಟ್ಟು ಅಂತ ಗೊತ್ತಿತ್ತು ಇವ್ರಿಗೆ. ಹಂಗೆ ಬಂದವನು ಏನು ಮಾಡ್ತಾನೆ, ಕರೆಕ್ಟಾಗಿ ಇವನೇನು ಅಂದ್ಕೊಂಡಿದ್ರಲ್ಲ ಅದೇ ಥರನೇ ಕವರ್ ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಹಿಂದೆ ಮುಂದೆ ಆ ಕಡೆ ಸೈಡು ಈ ಕಡೆ ಲೆಫ್ಟಲ್ಲಿ ದಾರಿ ಕಡೆ, ಅಕಸ್ಮಾತ್ ಏನಾದ್ರು ದೇವಸ್ಥಾನ ಕಡೆಗೆ ನುಗ್ಬಿಟ್ರೆ ಅವನು ಅಡ್ಡ ಹೊಡಿಬೇಕಲ್ಲ ಗಾಡಿನ, ಅಲ್ಲಿ ಎಲ್ಲ ಎಲ್ಲೆಲ್ಲಿ ನಿಂತ್ಕೋಬೇಕು ಅನ್ನುವಂಥದ್ದು ಪ್ಲ್ಯಾನ್ ಮಾಡ್ಕೋತಾರೆ. ಅದೇ ಥರ ಬಂದು ಅವನು ಏನು ಗಾಡಿ ಬಂದು ಹಿಂಗೆ ಜಂಪ್ ಆಗಿ ಹಿಂಗೆ ಹತ್ತು ಮುಂದ್ಗಡೆ ವೀಲ್ ಹತ್ತಾ ಇರಬೇಕಾದಾಗಲೇ ಏನಾಗ್ತದೆ, ಸೈಡ್ಗೆ ಫ್ರಂಟಿಗೆ ಬಂದು ಹೊಡಿತಾನೆ ಈ ಇನೋವಾ ಗಾಡಿನಲ್ಲಿ. ಅವನು ಇನೋವಾ ಗಾಡಿಗೆ ಅವನ್ದು ಏನಾಗುತ್ತದೆ, ಎಡಗಡೆ ನುಗ್ಬಿಡುತ್ತೆ ಗಾಡಿ. ಅವ್ನು ಗೊತ್ತಾಯ್ತು, ಅಲರ್ಟ್ ಆಗ್ಬಿಡ್ತಾನೆ ಅವನು.
Arasayya
ಅರಸಯ್ಯ ಈಗ ಫಾಸ್ಟಾಗಿ ಹೋಗ್ಬೇಕಲ್ಲ, ಗುದ್ದ ತಕ್ಷಣ ಏನಾಗುತ್ತೆ, ಹಿಂಗೆ ಹಿಂಗಿದ್ದಿದ್ದ ಗಾಡಿ ಈ ಕಡೆಯಿಂದ ಹಿಂಗೆ ಹೋಗ್ಬಿಡುತ್ತೆ ಫ್ರಂಟ್ ಪೋರ್ಷನು. ಅವಾಗ ಆನೆಯಲ್ಲಿ ಇರ್ತದಲ್ಲ, ಬಿಡ್ತಾನೆಲ್ಲ, ಒಳಗೆ ನುಗ್ಬಿಡ್ತದೆ ಗಾಡಿ, ಫುಟ್ಪಾತ್ ಕೆಳಗಡೆ ಹೋಗ್ಬಿಡ್ತದೆ, ಹಳ್ಳಕ್ಕೆ ಹೋಗ್ಬಿಡ್ತದೆ.
ಎದರೊಳಗಡೆ ಓಕೆ ಹ್ಞೂ ಹ್ಞೂ
ಅಲ್ಲಿ ಇಳಿದ ತಕ್ಷಣ ಇವರು ಬೇರೆ ಗಾಡಿಗಳವ್ರಿಗೆ ಏನು ಅವಕಾಶನೇ ಆಗಲ್ವಲ್ಲ, ಹಳ್ಳಕ್ಕೆ ಬಿದ್ದೋಗ್ಬಿಡ್ತದಲ್ಲ, ಇನ್ಯಾರು ಕವರ್ ಮಾಡೋಕ್ಕಾಗೋದಿಲ್ಲ, ಏನೂ ಇಲ್ವಲ್ಲ, ಇಳದೇ ಬರ್ಬೇಕಲ್ಲ ಎಲ್ಲ. ಎಲ್ಲ ಗಾಡಿನಲ್ಲಿ ಪಟ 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 ಇಳಿದು ಓಡ್ ಬಂದ್ಬಿಡ್ತಾರೆ. ಇಳಿದು ಈಚೆ ಹಿಂಗೆ ಗಾಡಿ ಬಾಗಿಲು ತೆಗೆದ್ಬಿಟ್ಟು ಹಿಂಗೆ ಹಾಕಿದ್ದಾನೆ, ಒಂದೇ ಏಟು ಫುಲ್ 80% ಕಟ್ ಮಾಡ್ಬಿಟ್ಟವ್ರು ಒಂದೇ ಏಟು ಹೊಡೆದ ತಕ್ಷಣ.
ಹ್ಞೂ ಹ್ಞೂ ಹ್ಞೂ
ಆಮೇಲೆಲ್ಲ ಪೂರ್ತಿ ಕಂಪ್ಲೀಟ್ ಅದೇ ಸ್ಪಾಟಲ್ಲೇ ಒಂದು ಕಾಲು ಹಂಗೇನೆ ಇನ್ನೂ ಶೂ ಸಮೇತ ಕಾರು ಬಲಗಲೆ ಕಾಲು ಇನೋವಾ ಗಾಡಿನಲ್ಲೇ ಇದೆ, ಅಲ್ಲೇ ಹೊಡೆದು ಹಂಗೆ ಆ ಡೋರ್ ಹತ್ರನೇ ಅಲ್ಲೇ ಪೂರ್ತಿ ಕಂಪ್ಲೀಟ್ ಬ್ರೈನೆಲ್ಲ ಈಚೆ ಬಂದ್ಬಿಡ್ಬೇಕು, ಆ ಥರ ಹೊಡೆದು ಫಿನಿಶ್ ಮಾಡಿಬಿಟ್ಟು ಓಡೋಗ್ಬಿಡ್ತಾರೆ.
ಶ ಪಳನಿನೇ ಇರ್ತಾನೆ ಇದರಲ್ಲಿ ಮೇಲೆ.
ಹಾಂ, ಪಳಿನೇ ಇರ್ತಾನೆ, ಪಳಿನೇ ಲೀಡ್ ತಗೊಳ್ಳೋದು ಎಲ್ಲ ಪೂರ್ತಿ.
ಹ್ಞೂ
ಆಮೇಲೆ ಹೊಡೆದು ಖಾಲಿಯಾಗಿ ಹೋಗ್ತಾರೆ. ಆಮೇಲೆ ಗೊತ್ತಾಗ್ತದೆ ಯಾರ್ಯಾರು ಟೀಮ್ ಅದು ಅಂದ್ಬಿಟ್ಟು ಅಂತ. ಆಮೇಲೆ ಶ್ರೀರಂಗಪಟ್ಟಣದಲ್ಲಿ ಕೇಸ್ ರಿಜಿಸ್ಟರ್ ಆಗ್ತದೆ ಅದು. ಆಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ಬಂದು ಇನ್ನು ಹೆಂಗಿದ್ರು ಗೊತ್ತಲ್ಲ, ಸಿಗಾಕಬೇಕು ನಾವು, ಬಿಡಲ್ಲ ಪೊಲೀಸರು ಅಂತ ಗೊತ್ತವ್ರಿಗೆ. ಆಮೇಲೆ ಮರ್ಡರ್ ಮಾಡಾದ್ಮೇಲೆ ನಾವು ಜೈಲಿಗೆ ಹೋಗ್ತೀವಿ ಅನ್ನೋ ತೀರ್ಮಾನ ಮೊದಲೇ ಮಾಡ್ಕೊಂಡಿರ್ತಾರೆ ಅವರು. ಇನ್ಯಾಕೆ ತಪ್ಪಿಸ್ಕೋತಾರೆ, ಕೆಲಸ ಮುಗೀತಲ್ಲ ಒಂದು. ಅದಕ್ಕೆ ಏನು ಮಾಡ್ತಾರೆ, ಎಲ್ಲ ಪೂರ ಯಾರ್ಯಾರು ಇದ್ದರು ಟೀಮ್ಗಳು ಎಲ್ಲ ಹೋಗಿ ಶ್ರೀರಂಗಪಟ್ಟಣಕ್ಕೆ ಬೆಂಗಳೂರು ಸಿಟಿನಲ್ಲಿ ಸಿಕ್ಕಿದರೆ ಇವ್ರು ಚೆನ್ನಾಗೇ ಒಂಥರ ಒಳ್ಳೆ ವರ್ಕ್ಶಾಪ್ಗೂ ಯಾವ್ದಾದ್ರು ಒಳ್ಳೆ ವರ್ಕ್ಶಾಪ್ ಸಿಕ್ಕಿದ್ದಿದ್ರೆ ಇವರು ಏನಾದರೂ ಡಿಫಾರ್ಮೇಟಿನೋ ಇಲ್ಲ ಇನ್ನೂ ಏನೋ ಒಂದು ಊನ ಆಗಿ ಒಳಗೋಗಿರೋರು. ಬಟ್ ಅಚಾನಕ್ಕಾಗಿ ಅಲ್ಲಿ ಸಿಗಾಕೋತಾರಲ್ಲ ಅವರು, ಹಳ್ಳಿಗಳಲ್ಲಿ ಗೊತ್ತಲ್ಲ ನಿಂತ ಅವ್ರಿಗೆ, ಅವ್ರ ಕೆಲಸ ಮುಗಿದ ತಕ್ಷಣವೇ ಅವರು ಅಂದರೆ ಆ ಗ್ರಾವಿಟಿ ಗೊತ್ತಿರೋದಿಲ್ವಲ್ಲ. ಸಿಟಿನಲ್ಲಿ ಏನೇನು ಇವರು ಮಾಡ್ತಿದ್ದಂಥದ್ದು ಗ್ರಾವಿಟಿಗಳು ಗೊತ್ತಿದ್ದವನೇ ಅದ್ರ ಕೆಲಸ ಮಾಡೋಕ್ಕೆ ಸಾಧ್ಯ.
ಕರೆಕ್ಟ್.
ಆಮೇಲೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಇಂಥ ಕೇಸ್ಗಳು ಏನಾಗ್ತವೆ ಹೇಳಿ? ಏನೂ ಆಗಲ್ಲ, ನಡೀತಾ ಇದೆ ಇನ್ನೂ ಕೇಸ್ ಅದು, ಇನ್ನೂ ನಡೀತಾ ಇದೆ ಶ್ರೀರಂಗಪಟ್ಟಣ ಕೇಸು.
ಹೌದಾ?
ಬಟ್ ಆದರೆ 4 ಜನ ಹೋದರೆ 3 ಜನ ಹೋಗಲ್ಲ, ಇಷ್ಟು ಜನ ಇದ್ದಾರೆ ನಾವು ಟೋಟಲಿ 20-21 ಜನ ಅಕ್ಯೂಡ್ ಇದ್ದಾರೆ ಆ ಕೇಸಲ್ಲೂ, ನಮ್ಮ ಶೆಡ್ಡು ಕೇಸಲ್ಲಿ ಇದ್ದಂಗೆ.
ಹ್ಞೂ
ಹಿಂಗೆ ಇನ್ನು ಈಕೆ ಯಾವಾಗ ಎವಿಡೆನ್ಸ್ ಆಗುತ್ತೋ, ಯಾವಾಗ ಇದು ತೀರ್ಮಾನ ಆಗುತ್ತೋ ಇನ್ನೂ ನೋಡಬೇಕು. ಯಾಕೆಂದರೆ 18ರಲ್ಲಿ ಆಗಿದ್ದು 4 ಎಲ್ಲ ಆಲ್ಮೋಸ್ಟು ಹೆಚ್ಚು ಕಡಿಮೆ 6 ತಿಂಗಳು 5 ತಿಂಗಳಿಗೆಲ್ಲ ಬೇಲಲ್ಲಿ ಬಂದುಬಿಡ್ತಾರೆ.
ಸೊ ಎಲ್ಲರೂ ಬೇಲಲ್ಲಿ ಹೊರಗಡೆ ಇದ್ದಾರೆ ಈಗ? ಹ್ಞೂ
ಆದರೆ ಕೇಸ್ಗಳು ಹಾಗೇನೆ, ಮರ್ಡರ್ ಕೇಸ್ಗಳಲ್ಲಿ ಏನಾಗುತ್ತೆ, ಒಂದು ರೌಡಿಗಳ ಮರ್ಡರ್ ಕೇಸ್ಗಳಲ್ಲಿ ಸಾಮಾನ್ಯವಾಗಿ ಎದುರ್ಕೋತಾರೆ ಎಲ್ಲ ಎವಿಡೆನ್ಸ್ ಹೇಳೋದಕ್ಕೆ. ಅದರಿಂದ ಅರ್ಧ ಅವ್ರಿಗೆ ಅಡ್ವಾಂಟೇಜ್ ಆಗಿಬಿಡುತ್ತೆ. ಅದರಿಂದನೇ ರೌಡಿ ಕೇಸ್ಗಳಲ್ಲಿ ಸಜಾ ಮಾಡಿಸೋದು ಸ್ವಲ್ಪ ಕಷ್ಟ. ಯಾಕೆಂದರೆ ಅವ್ರಿಗೂ ಅಸ್ತಿತ್ವದ ಪ್ರಾಬ್ಲಮ್ ಬಂದ್ಬಿಡುತ್ತೆ ನೋಡಿ, ಭಯ ಕಾಡ್ಬಿಡುತ್ತೆ, ನಾಳೆ ಎದುರಿಸ್ಬಿಡ್ತಾರೆ. ನಾವು ಯಾವಾಗೂ ಇಂಥವ್ರು ಏನು ಯಾವಾಗೂ ಜೈಲೇ, ಈ ನನ್ನ ಮಕ್ಕಳು ಸವಾಸಗಳು ಹೆಂಗೆ ಹುಟ್ಟುತ್ತವಿಂದ ಬರೀ ಏನು ಆಚೆ ಇರೋದೇ ಕಮ್ಮಿ, ಯಾವಾಗೂ ಬರೀ ಮುದ್ದೆ ಮುರ್ಕೊಂಡು ಜೈಲಲ್ಲೇ ಕುಂತಿರ್ತಾರೆ. ಅವಾಗ ಇಂಥವರೆಲ್ಲ ಎದುರಿಸಿದಾಗ ಎದುರ್ಕೊಬಿಡ್ತಾರೆ. ಆ ಕಾರಣಕ್ಕೋಸ್ಕರ ಇಂಥ ಕೇಸ್ಗಳು ಡ್ಯಾಮೇಜ್ ಆಗಿಬಿಡ್ತವೆ, ಹೇಳಲ್ಲ, ಭಯ ಬಿದ್ದುಬಿಡ್ತಾರೆ. ಏನು ನೀನು ಏನಾರ ಹೇಳ್ದೆ ನಿಂತ್ಕೊಬಾ, ನಾನು ನಿಂತಿರ್ತೀನಿ, ನಾನು ಎದುರುಗಡೆ ನಿಂತ್ಕೊಂಡು ಹೇಳಿ ನೀನು ನೋಡೋಣ ವಿರುದ್ಧವಾಗಿ, ನಿನ್ನ ಕಡ್ದ್ಬಿಟ್ಟು ಮತ್ತೆ ಒಳಗೆ ಗೊತ್ತೀನಿ ನಾನು, ಏನು ಮಾಡ್ಕೋತಿ ಅಂತಾರೆ, ಭಯ ಬಿದ್ದುಬಿಡ್ತಾರೆ.
ನಿಜ.
ಈ ಥ್ರೆಟ್ಗಿಂತ ಈ ಜಗತ್ತಲ್ಲಿ ನೀವೇನೂ ಮಾಡೋಕ್ಕಾಗೋದಿಲ್ಲ, ಅವನ್ನ ಬದಲಾವಣೆನೂ ಮಾಡೋಕ್ಕಾಗೋದಿಲ್ಲ, ಎದುರೋಗ್ಬಿಡ್ತಾರೆ ಅವರು. ಎದುರು ನಮ್ಗೆ ಯಾಕಪ್ಪ ಬೇಕು ನಮ್ಗೆ ಗೊತ್ತಿಲ್ಲ ಸರ್, ಅದೇನೋ ಸರ್ ಏನು ಬರ್ಕೊಂಡ್ರೋ ಪೊಲೀಸ್ನವರು, ಅದೇ ನಾನು ನೋಡು ಇಲ್ಲ ಏನೂ ಇಲ್ಲ ಸರ್, ಅದೇನೋ ಗಲಾಟೆ ಆಯ್ತಾಯಿತ್ತು, ಕೂಗಾಟ ಮಾಡ್ತಿದ್ರು, ಹೋಗಿ ನೋಡಿದೆ ಅಷ್ಟೇ, ಯಾರು ಯಾರು ಹೊಡೆದ್ರು ನಂಗೆ ಗೊತ್ತಿಲ್ಲ ಸರ್ ಅಂದ್ಬಿಡ್ತಾರೆ. ಹೋಗಿದ್ದೆ ಆ ಜಾಗದಲ್ಲಿದ್ದೆ ಅಂತ ಹೇಳ್ತಾನೆ, ಬಟ್ ಗೊತ್ತಿಲ್ಲ ಸರ್ ಅಂದ್ಬಿಡ್ತಾನೆ. ಆ ಕಾರಣಕ್ಕೆ ಇಂಥ ಕೇಸ್ಗಳೆಲ್ಲ ಅಕ್ವಿಟಲ್ ಆಗಿಬಿಟ್ಟು ಹೀಗೆ ಒಂದು ಏನು ನಮ್ಮ ಈ ಜರಗನಹಳ್ಳಿ ಮತ್ತು JP ನಗರ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಏನು ರೌಡಿಸಮ್ಗಳಿಗೆ ಸಂಬಂಧಪಟ್ಟಂಥದ್ದು ಇತ್ತಲ್ಲ, ಅದರಲ್ಲಿ ಇನ್ನೂ ಹಲವಾರು ಕೆಲವಷ್ಟು ಎಲಿಮೆಂಟ್ಗಳಿದ್ರು. ಆ ಕಡೆ ಸೈಡು ಸಿದ್ದಾಪುರದಲ್ಲಿ ಒಬ್ಬ ಗಜ್ಜಿ ವೆಂಕಟೇಶ ಇದ್ದ, ಅವನು ಒಂದು 3 ಮರ್ಡರ್ ಮಾಡಿದ್ದ, ಅವನು ಸೈಕೋ. ಆಮೇಲೆ ಆ ಕಡೆ ಒಬ್ಬ ಮೆಂಟಲ್ ನಿಮ್ಯಾನ್ಸ್ ಕುಮಾರ ಅಂತ ಕರೀರು, ಮೆಂಟ್ಲು ಕುಮಾರ ಅಂತ ಕರೀರು, ಅವನಿಗೂ ಇದಾಗಿ ಈ ಥರದವರೆಲ್ಲ ಇನ್ನೂ ಬೇರೆ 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 ಒಂದು ನಂಜುಂಡ ಅಂತ ಆ ಕಡೆ ಇಲ್ಲಿದ್ದ ನಮ್ಮ ತ್ಯಾಗರಾಜ ನಗರದಲ್ಲಿ, ಅವನೇನೋ ವೈಯಕ್ತಿಕವಾದಂಥ ಮರ್ಡರ್ಗಳವನದ್ದು, ಅವನು ಮತ್ತು ಇನ್ನೊಂದು ಗ್ಯಾಂಗ್ನವ್ರು ಅವ್ರದ್ದು, ಅವನು ಒಂಥರ ಉಂಬ. ಈ ಕೆಲವು ಜನ ಏನು ಮಾಡ್ಬಿಡ್ತಾರೆ, ನೀನು ಹೊಡೆದ್ಬಿಡ್ತೀನಿ ಅಂದರೆ ಹೊಡೆದ್ಬಿಡ್ತಾರೆ, ಬದುಕಬೇಕಲ್ಲ. ಆ ಕಾರಣಕ್ಕೆ ಈ ಥರ ಒಂದು ಅಲ್ಲಲ್ಲಲ್ಲಲ್ಲೇ ಈ ಭಾಗದಲ್ಲಿ ಉಟ್ಕೊಂಡಿರ್ತಕ್ಕಂಥವ್ರು ಇವ್ರು ಅಲ್ಲದೇನೆ ಸಹ ಆ ಲಾಂಗ್ ಶಿವ ಅಂತ ನಾನು ಹೇಳಿದೆ ಆವಾಗಲೇ, ಅವನು ಮರ್ಡರ್ ಆಗ್ತಾನೆ ಸುಬ್ರಹ್ಮಣ್ಯಪುರದಲ್ಲಿ.
ಓಕೆ. ಹ್ಞೂ ಹ್ಞೂ
ಅವನು ಸ್ಟಾಂಚ್ ಫಾಲೋಯರು, ಯಾರ್ದು ಗುಂಡ ಇದ್ನಲ್ಲ ಶಿವಕುಮಾರ್ ಅಲಿಯಾಸ್ ಗುಂಡ, ಅವನು ಫಾಲೋಯರ್, ಅವನು ಸ್ಟಾಂಚ್ ಫಾಲೋಯರ್ ಇದ್ದ, ಅವನು ಮರ್ಡರ್ ಆಗ್ತಾನೆ, ಲಾಂಗ್ ಶಿವನು ಮರ್ಡರ್ ಆಗ್ತಾನೆ.
ಶಿವಕುಮಾರ್. ಹ್ಞೂ ಹ್ಞೂ ಹ್ಞೂ
ಹಿಂಗೆ ಆಲ್ಮೋಸ್ಟ್ ಇಲ್ಲಿ ಉಳ್ಕೊಂಡಿದ್ರಲ್ಲ ಅವರೆಲ್ಲ ನನ್ನ ಲೆಕ್ಕದಲ್ಲಿ ಎಲ್ಲ ಎಲ್ಲೆಲ್ಲೋ ಏನೋ ಕೆಲಸ ಮಾಡ್ಕೊಂಡು ಎಲ್ಲ ರೌಡಿ ಶೀಟ್ಗಳು ಇನ್ನೂ ಇರ್ತವೆ, ಬದುಕಿರ್ತಾರೆ. ಬಟ್ ಯಾರು ಈ ಲೀಡ್ರ್ಗಳು ಹೋಗ್ಬಿಟ್ಟಾದ್ಮೇಲೆ ಯಾರು ಎಲ್ಲ ನನ್ನ ಲೆಕ್ಕದಲ್ಲಿ ಮರೆ ಆಗ್ಬಿಟ್ರು. ಬೇರೆ ಬೇರೆ ಆದ್ರೂ ಈ ಬಡ್ಡಿಂಗ್ ರೌಡಿಗಳು ಉಟ್ಕೋತಾರೆ ಏರಿಯಾಗಳಲ್ಲಿ, ಅವ್ರನ್ನ ಬಲಿ ಆಗ್ತಕ್ಕಂಥ. ಆಮೇಲೆ ಈಗ ಹಲವಾರು ರೌಡಿಗಳ ಮಕ್ಕಳುಗಳೆಲ್ಲ ಡಾಕ್ಟರ್ಗಳಾಗ್ಬಿಡ್ತಾವ್ರೆ, MSಗಳು ಮಾಡ್ತಾವ್ರೆ, ಸಾಫ್ಟ್ವೇರ್ ಇಂಜಿನಿಯರ್ಗಳಾಗವ್ರೆ. ನನಗೆ ಗೊತ್ತಲ್ಲ, ಹಂಗಾಗ್ಬಿಟ್ರೆ ಭಾಳ ಒಳ್ಳೆಯದು.
Correct.
ಅಂದರೆ ವಾತಾವರಣ ಹಂಗೆ ಬೆಳೆಸಿರ್ಬೇಕಲ್ಲ ಮನೆಯಲ್ಲಿ, ಆ ಥರದ್ದು ಒಂದು ಕ್ರಿಯೇಟ್ ಮಾಡಿಕೊಟ್ಟು ಅಟ್ಲೀಸ್ಟ್ ಇವ್ರೇನಾರು ಹಾಳಾಗಿ ಹೋಗ್ಬಿಟ್ರೆ ಅವರಾದ್ರೂ ನೆಮ್ಮದಿಯಾಗಿರ್ತಾರೆ.
Correct.
ಆಮೇಲೆ ಅಟ್ಲೀಸ್ಟ್ ಬದಲಾವಣೆಗಳಾಗ್ಬಿಟ್ಟಾದ್ಮೇಲೆ ಬದಲಾವಣೆಗೆ ಹೊಂದ್ಕೊಳ್ಳೇಬೇಕು, ಜಗದ ನಿಯಮ ಅದು. ಆ ಥರ ಬಂದರೆ ನನ್ನ ಲೆಕ್ಕದಲ್ಲಿ ಈಗ ಏನು ಅಂತ ಹೇಳ್ಕೊಳ್ಳುವಂಥದ್ದಿಲ್ಲ ನಮ್ಮ ಈ ಭಾಗ. ಯಾಕೆ ನಾವೆಲ್ಲ ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಲ್ವ ಅಂತ ಹೇಳ್ಕೊಳ್ಳುವಂಥ ರೌಡಿಸಮ್ಗಳು, ಈ ಥರ ಓಪನಾಗಿ ಕಿಡ್ನ್ಯಾಪಿಂಗ್ಗಳು ಎದುರಿಸೋದು, ಆಮೇಲೆ ಎಕ್ಸ್ಟಾರ್ಷನ್ಗಳು, ಆಮೇಲೆ ಗುಂಪು ಕಟ್ಕೊಂಡು ಗ್ಯಾಂಗ್ ಇದು ಮಾಡುವಂಥದ್ದು ಅಲ್ಲಲ್ಲಲ್ಲಲ್ಲೇ ಕೆಲವಷ್ಟು ಭಾಗಗಳಲ್ಲಿ ಇದ್ರೂ ಕಮ್ಮಿಯಾಗಿದೆ. ಯಾಕೆಂದರೆ ಎಜುಕೇಟ್ಗಳಾಗ್ಬಿಡ್ತಾ ಇದ್ದಾರೆ, ಆಮೇಲೆ ಕೆಲಸಕ್ಕೆ ತೊಡ್ಕೊಬಿಡ್ತಾವ್ರೆ ಎಲ್ಲರೂ.
Correct.
ಆಮೇಲೆ ಇದೇ ಉದ್ಯೋಗ ನಮ್ದು ರೋಲ್ ಕಾಲೇ ಉದ್ಯೋಗ ಅನ್ನುವಂಥ ಮನಸ್ಥಿತಿ ಕಮ್ಮಿ ಆಗ್ತಾ ಇದೆ. ಆ ಕಾರಣಕ್ಕೆ ರೌಡಿಸಮ್ಮೇ ಉದ್ಯೋಗ ಆದರೆ ಈ ಥರ ಎಲ್ಲ ಗೋಡೆಗೆ ಸೇರ್ಕೊಬಿಡ್ತೀವಿ ನಾವು, ಸತ್ತೋಗ್ಬಿಡ್ತೀವಿ, ನಮ್ಮ ಮನೆ ಮಠ ಸಂಸಾರಗಳು ಡ್ಯಾಮೇಜ್ ಆಗಿಬಿಡ್ತವೆ ಅನ್ನುವಂಥ ಭಯನೂ ಸಹ ಅವ್ರ ಬರ್ತಾ ಇದೆ. ಅದರಿಂದ ನನ್ನ ಲೆಕ್ಕದಲ್ಲಿ it is a good move ಅಂತ ಕಾಣಿಸ್ತದೆ.
Very true sir. So ಒಂದು ಜನ್ರೇಷನ್ ಹಾಳಾಗೋದ್ರು ಇನ್ನೊಂದು ಜನ್ರೇಷನ್ ಅದನ್ನು ಕ್ಯಾರಿ ಮಾಡಬಾರ್ದು. ಆ ದೃಷ್ಟಿಯಿಂದ ಸರ್ ಹೇಳಿ ತುಂಬ ಒಳ್ಳೆ ಪಾಯಿಂಟ್ ಹೇಳಿದರು.
ಮರ್ಡರ್ ಆದಮೇಲೆ ನಾನು ಮದುವೆ ಮಾಡ್ಕೊಳ್ಳೋದು ಅಂತ Palani ಹೇಳ್ದ. ಮದುವೆ ಮಾಡ್ಕೊಂಡು ದೇವರಾಣೆ ಗೊತ್ತಿಲ್ಲ, ಬಟ್ ಮರಿ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿಕೊಂಡು ದೇವಸ್ಥಾನದ ಹತ್ರ ಇದ್ಕೊಂಡು ಇದ್ದರೆ, ಬದುಕೊಂಡಿದ್ರೆ ಯಾರು ಬೇಡ ಅಂತಾನು, ಬಟ್ ಕಂಟಿನ್ಯೂಷನ್ ಮಾಡ್ಕೊಳ್ಳೋಕೆ ಹೋಗಬಾರ್ದು.
Exactly.
ಏನೋ ಒಂದು ಸಾರಿ ನಡೆದೋಗ್ತವೆ ಇವೆಲ್ಲ ಜೀವನದಲ್ಲಿ ಎಲ್ಲ ಘಟನೆಗಳು. ಅದನ್ನೇ ಮತ್ತೆ ಇದು ಮಾಡಿಕೊಂಡು ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಮತ್ತೆ ಅದರಿಂದನೇ ನಾನು ಬೆಳೀತೀನಿ ಅನ್ನುವಂಥದ್ದು ಏನಾರು ಆದರೆ ಮತ್ತೆ ಅದು ಮತ್ತೆ ಇವ್ರಿಗೂ ಅದೇ ಬಂದು ಕೂತ್ಕೊಬಿಡುತ್ತೆ. ಆ ಕಾರಣಕ್ಕೆ ಅದೆಲ್ಲ ಮಾಡಬಾರ್ದು. ಬದುಕೊಂಡಿದ್ದೀರಿ, ಹೇಗೋ ಜೀವನ ಮಾಡ್ಕೊಂಡಿರಬೇಕು.
Yes, so thank you sir, ನಮ್ಮ ಜೊತೆ ಈ ಎಲ್ಲ ವಿಚಾರ Share ಮಾಡಿದ್ದಕ್ಕೆ thank you.
Thank you.
So Bengaluru underworld ಮತ್ತೊಂದು ಕಥಾನಕ ನೋಡಿದ್ವಿ. So Arasayya versus Palani versus Shivakumar alias Gunda, ಹೀಗೆ ಸಾಕಷ್ಟು ಕವಲುಗಳಿದೆ ಇದರಲ್ಲಿ, ಬಟ್ ಪಾಠಗಳು ಸಾಕಷ್ಟಿದೆ. ಸೊ ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸೊ ನೋಡ್ತಾರೆ Gaurish Akki Studio, ನೋಡ್ತಾರೆ Bengaluru Underworld. ನಮಸ್ಕಾರ.